ಶ್ರೀನಗರ ಎನ್ನುವ ಗ್ರಾಮ, ಅದನ್ನು ಸಿಟಿ ಅಂತ ಹೇಳಲಿಕ್ಕಾಗಲ್ಲ, ಇವಾಗಷ್ಟೇ ಅಭಿವೃದ್ಧಿ ಹೊಂದುತ್ತಾ ಇರುವ ಗ್ರಾಮ. ಶಂಕರ್ ಎನ್ನುವ ವ್ಯಕ್ತಿ ಮಕಾನ್ ತಯಾರಿಸ್ತಾ ಇದ್ದ. ಶಂಕರ್ ಹೆಂಡತಿ ಹೆಸರು ಶ್ರೀಲಕ್ಷ್ಮಿ, ಅವನ ತಾಯಿ ಹೆಸರು ಕನಕ. ಅಡುಗೆ ಮನೆಯಲ್ಲಿ ಶ್ರೀಲಕ್ಷ್ಮಿ ಅಡಿಗೆ ಮಾಡ್ತಿದ್ಲು. ಹಾಲಲ್ಲಿ ಕನಕ ಮತ್ತು ಮಗ ಕೂತಿದ್ದ. ಬೆಳಿಗ್ಗೆ ಎದ್ದಾಗಿನಿಂದ ಆ ಕಿಚನ್ ಅಲ್ಲಿ ಅದ್ ಏನ್ ಮಾಡ್ತಾಳೋ ನಿನ್ ಹೆಂಡ್ತಿ. ಬರ್ತೀನಿ ಅತ್ತೆ, ಪೂರಿ ಮತ್ತು ಕುರ್ಮ ಮಾಡಿದೀನಿ, ಅದಕ್ಕೇನೆ ಸ್ವಲ್ಪ ಲೇಟ್ ಆಯಿತು. ಅಡುಗೆ ಮನೆಯಿಂದ ಲಕ್ಷ್ಮಿ ಹೊರಗಡೆ ಬಂದ್ಲು. ಗಂಡ ಹೊರಗಡೆ ಹೋಗಿ ಕಷ್ಟಪಡ್ತಾನಲ್ವಾ, ಅವನಿಗೆ ಏನಾದ್ರೂ ತಿನ್ಲಿಕ್ಕೆ ಮಾಡ್ಕೊಡೋಣ ಅಂತ ಬುದ್ಧಿನೇ ಇಲ್ವಾ ನಿಂಗೆ? ಲಕ್ಷ್ಮಿ, ಮಕ್ಕನಿಗೆ ಬೇಕಾದ ಮಸಾಲೆಗಳನ್ನ ತಗೊಂಬಾ. ಅದಕ್ಕೆ ಹಾಕುವಂತಹ ಮಸಾಲ ಇವತ್ತಿಗೆ ಖಾಲಿಯಾಗುತ್ತೆ, ನಾಳೆಗೆ ಇಲ್ಲ. ಮಸಾಲೆಗೆ ಬೇಕಾಗಿರೋ ವಸ್ತು ಮನೆಯಲ್ಲಿಲ್ಲ, ಟೌನಿಗೆ ಹೋಗಿ ತರ್ಬೇಕು. ಮನೆ ಕೆಲ್ಸ ಎಲ್ಲ ಮುಗ್ದ್ಮೇಲೆ ಮಸಾಲೆಗೆ ಬೇಕಾಗಿರೋ ವಸ್ತುಗಳನ್ನ ಹೋಗಿ ತರ್ತೀನಿ. ಪ್ರತಿದಿನ ಎಲ್ಲ ಕೆಲ್ಸ ಇವಳೊಬ್ಳೆ ಮಾಡುವ ರೀತಿ ಆಡ್ತಾಳೆ, ನೋಡಿದ್ರೆ ಎಲ್ಲ ಕೆಲ್ಸ ಅಲ್ಲಲ್ಲೇ ಹಾಗೆ ಬಿದ್ದಿರುತ್ತೆ. ಟೇಬಲ್ ಮೇಲೆ ಶ್ರೀಲಕ್ಷ್ಮಿ ಟಿಫಿನ್ ಅನ್ನು ರೆಡಿ ಮಾಡಿ ಇಟ್ಟಿದ್ಲು. ಅತ್ತೆ ಮತ್ತು ಮಗ ಬಂದು ಕೂತು ಟಿಫಿನ್ ಮಾಡಿದ್ರು. ಪೂರಿ ತುಂಬಾ ಚೆನ್ನಾಗಿದೆ, ಪೂರಿಗೆ ಕುರ್ಮ ಮಾಡಿದ್ಯಲ್ಲ, ಒಳ್ಳೆ ಕಾಂಬಿನೇಷನ್. ಸರಿ, ಒಂದೆರಡು ತಂದಾಕು. ಪೂರಿನ ಮುಟ್ಟಿದ್ರೆ ಎಣ್ಣೆ ಹಾಗೆ ಸುರಿತಾ ಇದೆ, ಹಪ್ಪಳದಂಗೆ ಇದೆ. ಇದು ಪೂರಿನ ಹಪ್ಪಳನ? ಇದ್ನ ಹೆಂಗ್ ತಿನ್ನೋದು? ಹೀಗೇನಾ ಮಾಡೋದು? ಶ್ರೀವಳ್ಳಿ ಪೂರಿನ ಚೆನ್ನಾಗೇ ಮಾಡಿದಾಳೆ, ಯಾಕಮ್ಮ ಅವಳೇನೇ ಅಡಿಗೆ ಮಾಡಿದ್ರು ಚೆನ್ನಾಗಿಲ್ಲ ಅಂತ ಸುಮ್ಮನೆ ಹೇಳ್ತೀರಾ? ಏನೋ ನಿನ್ ಹೆಂಡ್ತಿಗೆ ಸಪೋರ್ಟ್ ಮಾತಾಡ್ತಾ ಇದ್ದೀಯಾ? ನಾನು ಹೇಳೋದು ಸುಳ್ಳಾ? ಸೂಪರ್ ಮಾರ್ಕೆಟಿಗೆ ಹೋಗಿ ಮಕಾನ್ ಪ್ಯಾಕೆಟ್ನ ತಗೊಂಡು ವ್ಯಾಪಾರಕ್ಕೆ ಹೋಗ್ಬೇಕು, ನಾನು ಹೊರಡ್ತೀನಿ. ಹಾಗೆ ಹೇಳಿ ಶಂಕರ್ ಹೊರಟೋದ. ಕನಕ ಟಿವಿ ನೋಡ್ತಾ ಇದ್ಲು. ಶ್ರೀವಳ್ಳಿ ಕನಕನ ಬಳಿ ಬಂದ್ಲು. ಅತ್ತೆ, ನಾನು ಬಜಾರಿಗೆ ಹೋಗ್ತಾ ಇದ್ದೀನಿ, ನಿಮ್ಗೇನಾದ್ರೂ ವಸ್ತುಗಳು ಬೇಕಾ ಹೇಳಿ, ನಾನು ತಗೊಂಬರ್ತೀನಿ. ನನಗೇನು ಬೇಡ, ನನ್ನ ಮನೆಯಲ್ಲಿ ಒಬ್ಳೇ ಇರ್ಬೇಕು, ಬೇಗ ಹೋಗಿ ಬೇಗ ಬಾ, ರೋಡಲ್ಲಿ ಕಂಡವ್ರ ಜೊತೆಲ್ಲ ಮಾತಾಡ್ಬೇಡ. ಅತ್ತೆ, ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ನೀವು ಊಟ ಮಾಡಿ. ವಸ್ತುಗಳನ್ನ ತಗೊಂಬರುವಾಗ ಸಮಯ ಆಗ್ಬೋದು. ಸರಿ ಸರಿ, ನಾನು ತಿಂತೀನಿ, ತಿನ್ನದೆ ಸಾಯ್ಬೇಕಾ ನಾನು? ಏನೋ ರುಚಿ ಇಲ್ದೆ ಒಂದ್ ಸಾರು ಮಾಡ್ತೀಯಾ, ಅದ್ನ ತಾನೇ ನಾನ್ ತಿನ್ಬೇಕು. ಶ್ರೀಲಕ್ಷ್ಮಿ ಬಜಾರಿಗೆ ಹೋದ್ಲು. ಕನಕ ಮನೆ ಅಂಗಳದಲ್ಲಿ ಕೂತ್ಕೊಂಡು ಹೋಗೋರ್ ಬರೋರ್ ಜೊತೆ ಮಾತಾಡ್ತಿದ್ಲು. ತಿಗೆ, ಊರಿಂದ ನಿಮ್ ಮಗ ಸೊಸೆ ಎಲ್ಲ ಕಾರಲ್ಲಿ ಬಂದ ಹಾಗಿದೆ. ಹೌದೌದು, ಬಂದಿದ್ರು. ನನ್ ಸೊಸೆ ಏನೋ ನನ್ ಮನೇಲಿ ಒಂದಿನನೂ ಇರ್ಲಿಲ್ಲ, ಮಗುನೇ ಎತ್ಕೊಂಡು ತಾಯಿ ಮನೆಗೆ ಹೋಗ್ಬಿಟ್ಲು. ಈ ಸೊಸೆಂದಿರೇ ಹೀಗೆ, ಗಂಡನ್ ಮನೆಗಿಂತ ತಾಯಿ ಮನೆನೇ ಮುಖ್ಯ. ತಂದೆ ತಾಯಿ ಮೇಲೆ ತೋರಿಸುವ ಪ್ರೀತಿ ಸ್ವಲ್ಪ ಕೂಡ ಅತ್ತೆ ಮಾವನ ಮೇಲೆ ತೋರ್ಸೋದಿಲ್ಲ. ನಿನ್ ಸೊಸೆ ಮನೆ ಕೆಲ್ಸ ಎಲ್ಲ ಮಾಡ್ತಾಳೆ, ನಿನ್ನನ್ನು ಚೆನ್ನಾಗ್ ನೋಡ್ಕೊಳ್ತಾಳೆ, ಹೊರಗಿನವ್ರ ಜೊತೆ ಕೂಡ ಚೆನ್ನಾಗಿರ್ತಾಳೆ, ಒಳ್ಳೆ ಚುರುಕಾದ ಹುಡುಗಿ. ಅದೆಲ್ಲ ಏನೂ ಇಲ್ಲ, ನಾನು ಹೇಳಿದ್ರೆ ಮಾತ್ರ ಅವಳು ಕೆಲ್ಸ ಮಾಡೋದು, ಇಲ್ಲದಿದ್ರೆ ಅವಳು ಸರಿಯಾದ ಸೋಂಬೇರಿ, ಯಾವಾಗ ನೋಡಿದ್ರು ಅಡಿಗೆ ಮನೆಯಲ್ಲೇ ಇರ್ತಾಳೆ, ಕೆಲ್ಸನೇ ಮಾಡೋದಿಲ್ಲ.
ನಿಮ್ಮ ಮಗನ ವ್ಯಾಪಾರದಲ್ಲಿ ನಿಮ್ ಸೊಸೆ ಬಂದ್ಮೇಲೇನೆ ಚೆನ್ನಾಗಿ ವ್ಯಾಪಾರ ಆಗ್ತಿದೆ ಅಂತ ಎಲ್ರೂ ಹೇಳ್ತಿದ್ದಾರೆ. ನನ್ನ ಸೊಸೆ ಬರ್ಲಿಕ್ಕೆ ಮುಂಚೆನೇ ನನ್ ಮಗ ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ. ನಿಮ್ಮ ಸೊಸೆ ಶಾಪಿಗೆ ಹೋಗಿ ಗಂಡನಿಗೆ ಸಹಾಯ ಮಾಡ್ತಾಳೆ. ಗಂಡ ಹೆಂಡತಿ ಇಬ್ರು ಸೇರಿ ಜೊತೆ ಸೇರಿ ವ್ಯಾಪಾರ ಮಾಡ್ತಾರೆ. ನನ್ನ ಸೊಸೆಗೆ ಮಸಾಲೆ ಮಾಡು ಅಂತ ಹೇಳಿದ್ರೆ ವಸ್ತುಗಳಿಲ್ಲ ಅಂತ ಸುಳ್ಳೇಳಿ ಬಜಾರಿಗೆ ಸುತ್ತಕ್ಕೋಗಿದ್ದಾಳೆ. ಓ, ನಿಮ್ ಸೊಸೆನೇ ಮಸಾಲೆ ಮಾಡದಾ? ಅದೇ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಿದೆ, ರುಚಿನೂ ಚೆನ್ನಾಗಿದೆ ಅಂತ ತುಂಬಾ ಜನ ಅಲ್ಲಿಗೆ ಹೋಗ್ತಾರೆ. ಮಕಾನ್ನ ಹೇಗೆ ತಯಾರ್ ಮಾಡ್ಬೇಕು, ಅದಕ್ಕೆ ಯಾವ ಮಸಾಲೆ ಹಾಕ್ಬೇಕು ಅಂತ ನನ್ನ ಸೊಸೆಗೆ ನಾನೇ ಹೇಳ್ಕೊಟ್ಟಿದ್ದು. ಶ್ರೀಲಕ್ಷ್ಮಿ ಬಜಾರಿಗೆ ಹೋಗಿ ಬರ್ತಾ ಇದ್ಲು. ಅವರಿಬ್ಬರು ಮಾತಾಡ್ಕೊಂಡಿದ್ರು. ಲಕ್ಷ್ಮೀ, ಮಾರ್ಕೆಟಿಗೆ ಹೋಗಿ ಬರ್ತಿದ್ದೀಯಾ? ಹೌದು, ಅವರಿಗೆ ಶಾಪಲ್ಲಿ ಕೆಲ್ಸ ಇದೆ ಅಂತ ಹೋಗ್ಬಿಟ್ರು. ನಾನು ಮಾರ್ಕೆಟಿಗೆ ಹೋಗಿ ವಸ್ತುಗಳನ್ನ ತಗೊಂಬಂದೆ. ಅತ್ತಿಗೆ, ನಮ್ಮವರು ಬರುವ ಸಮಯ ಆಯ್ತು, ನಾನೋಗಿ ಅಡಿಗೆ ಮಾಡ್ಬೇಕು, ಹೋಯ್ತೀನಿ. ಹಾಗೆ ಹೇಳಿ ಶಾಂತಮ್ಮ ಹೊರಟೋದ್ಲು. ಕನಕ ಲಕ್ಷ್ಮಿ ಕೂಡ ಮನೆಯೊಳಗೆ ಹೋದ್ರು. ಶಂಕರ್ ಸಂಜೆ ಕೆಲ್ಸ ಮುಗಿಸ್ಕೊಂಡು ಮನೆಗೆ ಬಂದ. ಶ್ರೀಲಕ್ಷ್ಮಿ, ತುಂಬಾ ಜನ ಮಕಾನ್ ತಿನ್ಲಿಕ್ಕೆ ಬರ್ತಾ ಇದ್ದಾರೆ. ಮಕಾನಲ್ಲಿ ತುಂಬಾ ವಿಟಮಿನ್ಸ್ ಇದೆ, ಅದಕ್ಕೇನೆ ತುಂಬಾ ಜನ ಅದನ್ನ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಮಕಾನ್ ತಾವರೆ ಹೂವಿನ ಬೀಜದಿಂದ ಬರ್ತಾ ಇದೆ, ಅದಕ್ಕೆ ಹೂವಿನ ಮಕಾನ್ ಅಂತ ಕೂಡ ಹೇಳ್ತಾರೆ. ಮಕಾನ್ನ ಡ್ರೈ ಫ್ರೂಟ್ಸ್ ಅಂತ ಕೂಡ ಹೇಳ್ತಾರೆ, ಅದು ಆರ್ಗ್ಯಾನಿಕ್ ಫುಡ್. ಮಕಾನ್ನ ಹೆಣ್ಮಕ್ಳು ಗರ್ಭಿಣಿಯರು ತಿನ್ನೋದ್ರಿಂದ ಬೋನ್ ಪವರ್ ಕೂಡ ಜಾಸ್ತಿ ಆಗುತ್ತೆ. ಅದನ್ನ ತುಂಬಾ ರುಚಿಯಾಗಿ ಮಾಡ್ತಾರೆ, ನೋಡ್ಲಿಕ್ಕೆ ಕೂಡ ತುಂಬಾ ಕಲರ್ಫುಲ್ ಆಗಿರುತ್ತೆ. ಮಕಾನಿಗೆ ಹಾಕುವಂತಹ ಮಸಾಲೆಗಳು ತುಂಬಾ ಸುವಾಸನೆಯಿಂದ ಕೂಡಿದೆ. ನೀನು ಬೇಲ್ಪೂರಿನ ಕೂಡ ಚೆನ್ನಾಗ್ ಮಾಡ್ತಿದ್ದೀಯಾ. ಹಾಗಾದ್ರೆ ನಾವು ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಬೇಲ್ಪೂರಿನ ಕೂಡ ವ್ಯಾಪಾರ ಮಾಡೋಣ. ಬೇಲ್ಪುರಿ ಅಲ್ಲ, ಮಕಾನ್ ಬೇಲ್ಪುರಿ ವ್ಯಾಪಾರ ಮಾಡೋಣ, ಡಿಫ್ರೆಂಟ್ ಆಗಿರುತ್ತೆ. ನನಗೆ ತುಂಬಾ ಟಯರ್ಡ್ ಆಗಿದೆ, ನಾನೋಗಿ ಮಲ್ಕೋತೀನಿ. ಶಂಕರ್ ರೂಮಿಗೆ ಹೋದ. ಶ್ರೀಲಕ್ಷ್ಮಿ ಕಿಚನಿಗೆ ಹೋಗಿ ಮಸಾಲೆನ ರೆಡಿ ಮಾಡ್ತಾ ಇದ್ಲು. ಬೆಳಿಗ್ಗೆ ಶ್ರೀವಳ್ಳಿ ಶಂಕರಿಗೆ ಮಸಾಲೆ ರೆಡಿ ಮಾಡಿ ಕೊಡ್ತಾ ಇದ್ದಾಗ ಕನಕ ಬಂದು ಬಾಕ್ಸ್ನ ಕಿತ್ಕೊಂಡ್ಲು. ಏನು ಇವತ್ತು ಇಷ್ಟೊಂದು ವೆರೈಟಿ ಡಬ್ಬಗಳಿದೆ, ಇದಕ್ಕೆ ಮುಂಚೆ ಒಂದೇ ಒಂದು ಡಬ್ಬಿನ ತಗೊಂಡೋಗ್ತಾ ಇದ್ದ, ಇವತ್ತೇನು ಸುಮಾರಿದೆ? ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಬೇಲ್ಪುರಿನ ಕೂಡ ಮಿಕ್ಸ್ ಮಾಡೋಣ ಅಂತ ಇದ್ದೀವಿ, ಅದಕ್ಕೇನೆ ತುಂಬಾ ಮಸಾಲೆಗಳು ಬೇಕಾಗಿತ್ತು. ಶಂಕರ್ ಮಕಾನ್ ವ್ಯಾಪಾರದಲ್ಲಿ ಚೆನ್ನಾಗಿ ಲಾಭ ಬರ್ತಿದೆ ಅಂತ ಅದಕ್ಕೆ ಪೈಪೋಟಿಯಾಗಿ ಬೇಲ್ಪುರಿ ವ್ಯಾಪಾರನ ಮಾಡ್ಬೇಕು ಅಂತಿದ್ದೀಯಾ? ಅವರಿಗೆ ಪೈಪೋಟಿಯಾಗಿ ಅಲ್ಲ, ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಮಕಾನ್ ಬೇಲ್ಪುರಿನ ಕೂಡ ಮಾಡೋಣ ಅಂತ ಇದ್ದೀವಿ. ನಮ್ಮ ಶಾಪಲ್ಲೇ ಮಕಾನ್ ಮಾಡುವಾಗ ಅದಕ್ಕೆ ಪೈಪೋಟಿಯಾಗಿ ಮಕಾನ್ ಬೇಲ್ಪುರಿನ ಕೂಡ ಮಾಡಿ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿದ್ದೀಯಾ? ಮಕಾನ್ ಬೇಲ್ಪುರಿ ಶಾಪಲ್ಲಲ್ಲ, ಶಾಪ್ ಹೊರಗಡೆ ಒಂದು ಗಾಡಿಯಲ್ಲಿ ಮಕಾನ್ ಬೇಲ್ಪುರಿ ಮಾಡಿ ಮಾರಾಟ ಮಾಡ್ತೀನಿ. ಶ್ರೀಲಕ್ಷ್ಮಿ ಹಾಗೆ ಹೇಳಿ ರೂಮಿಗೆ ಹೋದ್ಲು. ಶಂಕರ್ ಕೂಡ ಅವಳ ಹಿಂದೆನೆ ಬಂದ. ಕನಕ ಸೋಫಾದಲ್ಲಿ ಕೂತ್ಕೊಂಡ್ಲು.
ರೀ, ಅತ್ತೆ ಹಾಗೆ ಮಾತಾಡಿದಿಕ್ಕೆ ನಿಮಗೆ ಪೈಪೋಟಿಯಾಗಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ಲಕ್ಷ್ಮಿ, ನೀನು ಮಖನ್ ಭೇಲ್ಪುರಿ ವ್ಯಾಪಾರ ಮಾಡು. ನಿನ್ನ ಹೆಮ್ಮೆ ತಾಯಿಗೆ ಮಾತ್ರವಲ್ಲದೆ ಈ ಊರಿನವರಿಗೆ ಕೂಡ ಗೊತ್ತಾಗ್ಲಿ. ಇಲ್ಲ ರೀ, ಅದೆಲ್ಲ ನಾನ್ ಮಾಡೋದಿಲ್ಲ. ನಾನು ನಿಮ್ ಜೊತೆ ಬಂದು ನಿಮಗೆ ಸಹಾಯ ಮಾತ್ರ ಮಾಡ್ತೀನಿ ಅಷ್ಟೇ. ನೀನು ಮಸಾಲೆನ ಮನೇಲಿ ತಾನೇ ಮಾಡ್ತಾ ಇದ್ದೀಯಾ, ಅದೇ ರೀತಿ ಬೇಲ್ಪುರಿನ ಕೂಡ ಮಾಡಿ ಒಂದು ಪ್ಯಾಕೆಟಿಗೆ ಹಾಕಿ ಹೊರಗಡೆ ಗಾಡಿಯಲ್ಲಿ ಇಟ್ಟು ವ್ಯಾಪಾರ ಮಾಡು. ಶಂಕರ್ ಶಾಪಿಗೆ ಹೋದ. ಮರುದಿನ ಬೆಳಿಗ್ಗೆ ಕನಕಂ ರೂಮಿನಿಂದ ಹೊರಗೆ ಬಂದ್ಲು. ಹೊರಗೆ ಬಂದು ಶಂಕರ್ನ ನೋಡಿದ್ಲು. ಶ್ರೀಲಕ್ಷ್ಮಿ ಕೋಪದಿಂದ ಹೇಳಿದ್ಲು, ವ್ಯಾಪಾರ ಮಾಡ್ತೀನಿ ಅಂತ. ಎಂದಿನಂತೆ ಈ ದಿನ ಕೂಡ ಅಡಿಗೆ ಮನೆಯಲ್ಲೇ ಇದ್ದಾಳೆ. ಶ್ರೀಲಕ್ಷ್ಮಿ ಅಡಿಗೆ ಮನೆಯಿಂದ ಹಾಟ್ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದ್ಲು. ಹಾಟ್ ಬಾಕ್ಸ್ ತಗೊಂಡು ಎಲ್ಲಿಗೋಗ್ತಾ ಇದ್ದೀಯಾ? ಮಕ್ಕನ್ ಬೆಲ್ಪೂರಿ ಟೇಸ್ಟ್ ಹೇಗಿದೆ ಅಂತ ಗೊತ್ತಾಗ್ಬೇಕು, ಅದಕ್ಕೇನೆ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ. ನೀನು ನನ್ನ ಮರ್ಯಾದೆ ತೆಗಿಬೇಕು ಅಂತ ಇದ್ದೀಯಾ? ಊರಲ್ಲಿ ಎಲ್ಲಾ ಜನ ಕನಕನ ಸೊಸೆ ಬೆಲ್ಪುರಿ ವ್ಯಾಪಾರ ಮಾಡ್ತಾಳೆ ಅಂತ ಹೇಳ್ಬೇಕಾ? ಕನಕನ ಸೊಸೆ ಯಾವ ಕೆಲ್ಸನೋ ಗೊತ್ತಿಲ್ಲ, ಅವಳೊಬ್ಳು ಸೋಂಬೇರಿ ಅಂತ ಎಲ್ಲಾ ಜನ ಹೇಳ್ತಿದ್ದಾರೆ. ಶ್ರೀಲಕ್ಷ್ಮಿ ಅಲ್ಲಿಂದ ಹಾಟ್ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋದ್ಲು. ಶಂಕರ್ ಮಕನ್ ವ್ಯಾಪಾರ ಮಾಡ್ತಾ ಇದ್ದ. ಶ್ರೀಲಕ್ಷ್ಮಿ ಮಕ್ಕನ್ ಬೆಲ್ಪುರಿ ವ್ಯಾಪಾರ ಮಾಡ್ತಾ ಇದ್ಲು. ಕನಕ ಶಾಪಿಗೆ ಬಂದ್ಲು. ಶಂಕರ್, ನಿನಗೆ ಮಕನ್ ವ್ಯಾಪಾರ ಮಾಡೋದ್ರಲ್ಲಿ ಮೂರು ವರ್ಷ ಸರ್ವಿಸ್ ಆಗಿದೆ. ಲಕ್ಷ್ಮಿ ಮಾಡುವಂತಹ ಮಸಾಲೆ ಒಳ್ಳೆ ಘಮಘಮ ಬರ್ತಾ ಇದೆ. ಅದು ಮಾತ್ರ ಅಲ್ಲದೆ ಒಳ್ಳೆ ಕಲರ್ ಕೂಡ ಬರ್ತಿದೆ. ಶಂಕರ್, ನೀನು ಮಕ್ಕನ್ನ ತುಂಬಾ ರುಚಿಯಾಗಿ ಮಾಡು, ಇರೋರೆಲ್ಲ ನಿನ್ನ ಅಂಗಡಿ ಹತ್ರನೇ ಬರ್ಬೇಕು. ಶ್ರೀಲಕ್ಷ್ಮಿ ಮಸಾಲೆ ಮಾಡಿ ಮಾರ್ಬಾರ್ದಾ? ಶ್ರೀವಳ್ಳಿಗಿಂತ ನಿನಗೆ ಮುಂಚೆಯಿಂದ ಮಸಾಲೆನ ನಾನೇ ತಾನೇ ಮಾಡ್ಕೊಡ್ತಾ ಇದ್ದೆ, ಇವಾಗ ಪುನಃ ನಾನೇ ಮಾಡ್ಕೊಡ್ತೀನಿ. ನೀನು ವ್ಯಾಪಾರ ಮಾಡು ಸಾಕು. ರುಚಿ ಮೊದಲಿಗಿಂತ ಇವಾಗ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡು. ಮನೆಗೆ ಹೋಗಿ ಮಸಾಲೆನ ತಯಾರಿಸಿ ಪುನಃ ಮಸಾಲೆನ ತೆಗೆದುಕೊಂಡು ಬಂದು ಶಂಕರಿಗೆ ಕೊಟ್ಲು. ಶಂಕರ್, ಮಸಾಲೆನ ತಗೊಂಬಂದಿದ್ದೀನಿ, ನೀನು ಮಕ್ಕನ್ ಮಾಡಕ್ಕೆ ರೆಡಿ ಮಾಡು. ಶಂಕರ್ ಮಕ್ಕನ್ನ ತಯಾರಿಸ್ತಾ ಇದ್ದ. ಶಾಪಿಗೆ ತುಂಬಾ ಜನರು ಬಂದ್ರು. ಮಕ್ಕನ್ ತಯಾರಿಸಿ ಕೊಟ್ಟ ಶಂಕರ್. ಅದನ್ನು ತಿಂದು ಒಬ್ಬ ವ್ಯಕ್ತಿ ಶಂಕರ್ ಎಂದಿನಂತೆ ಮಾಡಿದು ಅಂತ ಹೇಳಿದ. ಕನಕ ಮಾಡಿಕೊಟ್ಟ ಮಸಾಲೆಯಲ್ಲಿ ಮಕ್ಕನ್ ಯಾರಿಗೂ ಇಷ್ಟವಾಗಲಿಲ್ಲ. ಶಂಕರ್ ಅಂಗಡಿ ಕ್ಲೋಸ್ ಮಾಡುವ ಪರಿಸ್ಥಿತಿ ಕೂಡ ಬಂತು. ಸೊಸೆಯ ಮಕ್ಕನ್ ಬೇಲ್ಪುರಿ ವ್ಯಾಪಾರ ಒಳ್ಳೆ ಫೇಮಸ್ ಆಯಿತು. ಅಮ್ಮ, ಶ್ರೀವಳ್ಳಿ ಮಾಡಿದ ಮಕ್ಕನ್ ಮಸಾಲ ಒಳ್ಳೆ ಫೇಮಸ್ ಆಗಿತ್ತು. ಇವತ್ತು ಮಹಿಳಾ ಮಂಡಳಿಯವರು ನನ್ನ ಕರೆದು ಶ್ರೀವಳ್ಳಿಗೆ ಸನ್ಮಾನ ಮಾಡ್ಬೇಕು ಅಂತ ಹೇಳಿದ್ರು. ಮೀಟಿಂಗ್ ಅರೇಂಜ್ ಮಾಡಿದ್ರು. ಹೆಂಗಸರೆಲ್ಲ ಮೀಟಿಂಗ್ಗೆ ಬಂದಿದ್ರು. ಲಕ್ಷ್ಮೀ ಶಂಕರ್ ಕೂಡ ಮೀಟಿಂಗ್ಗೆ ಬಂದ್ರು. ಕನಕ ಕೂಡ ಅವರಿಗೆ ಗೊತ್ತಿಲ್ಲದೆ ಬಂದು ಹಿಂದೆ ಕೂತಿದ್ಲು. ಶ್ರೀವಳ್ಳಿಯನ್ನು ಸನ್ಮಾನಿಸಿ ಆನಂತರ ಮಾತಾಡ್ಲಿಕ್ಕೆ ಹೇಳಿದ್ರು.
ನನಗೆ ನನ್ನ ವ್ಯಾಪಾರದಲ್ಲಿ ಸಹಾಯ ಮಾಡಿ ನನ್ನ ಈ ವ್ಯಾಪಾರ ಸಕ್ಸಸ್ ಆಗ್ಲಿಕ್ಕೆ ಕಾರಣ ನಮ್ಮ ಅತ್ತೆಯವರು. ಆ ಸಭೆಗೆ ಬಂದಿದ್ದ ಕನಕಂ ಎದ್ದು ಬಂದು ಸ್ಟೇಜ್ ಮೇಲೆ ತನ್ನ ಸೊಸೆಯನ್ನು ತಬ್ಬಿಕೊಂಡ್ಲು. ನೀವು ನನಗೆ ಅಷ್ಟು ಜೋರಾಗಿ ಹೇಳಿದಿಕ್ಕೆ ನಾನು ಕೋಪದಿಂದ ಶಾಪ್ ಇಟ್ಟೆ, ನನ್ನನ್ನು ಕ್ಷಮಿಸಿ ಅತ್ತೆ. ಶ್ರೀಲಕ್ಷ್ಮಿ ಕಣ್ಣೀರಾಕಿದ್ಲು. ಶಂಕರ್ ಅವರಿಬ್ಬರ ಬಳಿ ಬಂದು ತಬ್ಬಿಕೊಂಡ. ಅವರನ್ನು ನೋಡಿ ಅಲ್ಲಿ ಬಂದವರೆಲ್ಲ ಕ್ಲ್ಯಾಪ್ ಮಾಡಿದ್ರು. ಮರುದಿನದಿಂದ ಶಾಪಲ್ಲಿ ಮಕಾನ್ ಜೊತೆಗೆ ಮಖಾನ್ ಭೇಲ್ಪುರಿನ ಕೂಡ ಮಾರಿದ್ರು. ಸ್ವರ್ಣಮಂಜರಿ ಎನ್ನುವ ನದಿಯ ದಡದಲ್ಲಿ ಒಂದು ಸುಂದರವಾದ ಊರಿತ್ತು. ಆ ಗ್ರಾಮ ಹಚ್ಚ ಹಸಿರಿನಿಂದ ಸೌಂದರ್ಯದಿಂದ ತುಂಬಿತ್ತು. ಅದೇ ಊರಲ್ಲಿ ರಾಗಿಣಿ ಮಾಲಿನಿ ಎನ್ನುವ ಅತ್ತೆ ಸೊಸೆ ಇದ್ರು. ಅತ್ತೆ ಸೊಸೆ ಇಬ್ರು ಬೆಳಗಿನ ಜಾವ ನದಿಯ ದಡಕ್ಕೆ ಹೋಗಿ ಹಳೆ ಸೀರೆಯಿಂದ ಮೀನನ್ನು ಹಿಡಿತಾ ಇದ್ರು. ಈ ನದಿಯಲ್ಲಿ ಮೀನು ತುಂಬಾ ಸಿಗುತ್ತೆ ಅತ್ತೆ. ಈ ರೀತಿ ತುಂಬಾ ಮೀನುಗಳನ್ನು ಹಿಡಿದು ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಸಿಗುತ್ತೆ ಮಾರ್ಕೆಟಲ್ಲಿ. ಹಾಗಾದ್ರೆ ಇನ್ನೊಂದು ನದಿ ತೀರಕ್ಕೆ ಹೋಗೋಣ. ಇಲ್ಲಿ ಇದ್ನ ಬಿಟ್ರೆ ಮಧ್ಯದಲ್ಲಿ ಬೇರೆ ನದಿಗಳೇ ಇಲ್ಲ. ಮಳೆ ಬಂದ್ರೆ ನಮಗೆ ಇದಕ್ಕಿಂತ ಇನ್ನೂ ಕಷ್ಟ ಬರ್ಬೋದು. ಹೀಗೆ ರಾಗಿಣಿ ಮಾಲಿನಿ ಸ್ವಲ್ಪ ಹೊತ್ತು ವ್ಯಾಪಾರದ ಬಗ್ಗೆ ಮಾತಾಡ್ತಾ ಇದ್ರು. ಅತ್ತೆ, ಸುಬ್ಬಮ್ಮನ ಎರಡನೇ ಸೊಸೆ ಗರ್ಭಿಣಿಯಾಗಿದ್ದಾಳಂತೆ. ಹೌದೌದು, ಮೊನ್ನೆ ರೈಸ್ ಮಿಲ್ ಹತ್ರ ನೋಡಿ ನನಗೂ ಕೂಡ ಹೇಳಿದ್ರು. ಹೀಗೆ ಸ್ವಲ್ಪ ಹೊತ್ತು ಊರಿನ ವಿಷಯದ ಬಗ್ಗೆ ಮಾತಾಡಿದ್ರು. ಆನಂತರ ಹಿಡಿದ ಮೀನನ್ನೆಲ್ಲ ತೆಗೆದುಕೊಂಡು ಹೋಗಿ ಮಾರ್ಕೆಟಲ್ಲಿ ಅತ್ತೆ ಸೊಸೆ ಮಾರಿದ್ರು. ಬಂದ ಹಣದಲ್ಲಿ ಅತ್ತೆ ಸೊಸೆ ಇಬ್ರು ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಒಂದು ದಿನ ಅತ್ತೆ ಸೊಸೆ ಇಬ್ರು ಮನೆಯಲ್ಲಿ ಮೀನ್ಸಾರು ಮಾಡ್ತಾ ಇದ್ರು. ಆ ಸುವಾಸನೆ ಬೀದಿ ಬೀದಿ ಹರಡಿತ್ತು. ಅದೇ ಊರಲ್ಲಿರುವ ಉಪ್ಪು ಹುಳಿ ಜಾಸ್ತಿಯಾದ್ರೂ ತಿನ್ನಕ್ಕೆ ಸಿಕ್ಕಿದ್ರೆ ಸಾಕಾಗುವಂತಹ ಸಾಮ್ರಾಜ್ಯನಿಗೆ ಈ ವಾಸನೆ ಹೋಯಿತು. ಆಹಾ, ಮೀನಿನ ವಾಸನೆ ನಾಲಿಗೆಯಲ್ಲಿ ನೀರ್ ಸುರಿತಿದೆ. ಕರೆಯದೆ ಮನೆಗೆ ಬಂದಂತಹ ಬಂಧುಗಳ ಹಾಗೆ ರಾಗಿಣಿಯ ಮನೆಗೆ ಬಂದ್ಲು. ರಾಗಿಣಿ ಮಾಲಿನಿ ಆವಾಗಷ್ಟೇ ಮೀನಿನ ಸಾರಲ್ಲಿ ಊಟ ಮಾಡಲು ಸಿದ್ಧವಾಗಿದ್ರು. ಹಬ್ಬಬ್ಬಬ್ಬ, ಏಳು ಊರು ದಾಟಿ ಇದ್ರೂ ಕೂಡ ನಿನ್ನ ಮೀನ್ ಸಾರು ಮೀನ್ ಸಾರಿನ ವಾಸನೆ ಅದ್ಭುತ. ಹೀಗೆ ಸಾಮ್ರಾಜ್ಯ ಕೂತ್ಕೊಂಡು ಅತ್ತೆ ಸೊಸೆ ಮುಖವನ್ನು ನೋಡ್ತಾ ಇದ್ಲು. ರಾಗಿಣಿ ಮಾಲಿನಿ ಏನು ಮಾತನಾಡದೆ ಅವಳಿಗೂ ಕೂಡ ಫಿಶ್ ಫ್ರೈ ಅನ್ನು ಕೊಟ್ರು. ಹೀಗೆ ಎಲ್ಲರೂ ಊಟ ಮಾಡಲಾರಂಭಿಸಿದ್ರು. ಅಬ್ಬಾ, ಈ ಫಿಶ್ ಫ್ರೈ ಈ ಊರಲ್ಲಿ ಎಲ್ಲೂ ಕೂಡ ಸಿಗದಿಲ್ಲ ರಾಗಿಣಿ ಹಾಗೆ ಹೇಳುತ್ತಾ ತಿಂತಾ ಇದ್ಲು. ನಾನು ನಿನ್ ಜೊತೆ ಏನೋ ಮಾತಾಡ್ಲಿಕ್ಕೆ ಬಂದೆ, ಆದ್ರೆ ಈ ಫಿಶ್ ಫ್ರೈ ಮಾತ್ರ ನನ್ನ ಬಾಯಿನ ಕಟ್ಟಿ ಆಗ್ತಿದೆ. ಹೀಗೆ ತಿನ್ನುತ್ತಾ ಹೊಗಳ್ತಾ ಇದ್ಲು. ಆಗ ಅತ್ತೆ ಸೊಸೆ ಇಬ್ರು ಹೊಟ್ಟೆ ತುಂಬಾ ಅವಳಿಗೆ ಊಟ ಹಾಕಿ ಚೀಟಿ ಹಣವನ್ನು ಕೊಟ್ಟು ಕಳ್ಸಿದ್ರು. ಸ್ವಲ್ಪ ದಿನಗಳ ಕಾಲ ರಾಗಿಣಿ ಮಾಲಿನಿ ಮೀನಿನ ವ್ಯಾಪಾರ ಮಾಡ್ತಿದ್ರು. ಹಸಿರಿನಿಂದ ಕೂಡಿದ ಗಿಡಕ್ಕೆ ಹುಳ ತಗಿಲಿದಂತೆ ಮೀನಿಗೂ ಕೂಡ ಬರ ಬಂತು. ಮಳೆ ಬರದೆ ಬರಕಾಲ ಆರಂಭವಾಯಿತು. ಎಲ್ಲ ಕಡೆ ನೀರು ಬತ್ತಿ ಹೋಯಿತು. ಹೀಗೆ ನೀರಲ್ಲಿ ಮೀನು ಕೂಡ ಕಡಿಮೆಯಾಯಿತು. ತುಂಬಾ ಕಡಿಮೆ ಮಟ್ಟದಲ್ಲಿ ಮೀನನ್ನು ಮಾರಿ ಅತ್ತೆ ಸೊಸೆಯಿಬ್ರು ಮಾತಾಡ್ಕೊಂಡೇ ಮನೆಗೆ ಬಂದು ತಲುಪಿದ್ರು. ಇನ್ನು ಈ ನೀರಲ್ಲಿ ಮೀನು ಸಿಗದೇ ಇಲ್ಲ ಮಾಲಿನಿ. ಹೌದತ್ತೆ, ನನಗೂ ಕೂಡ ಹಾಗೆ ಅನ್ಸ್ತಿದೆ. ಮೀನಿನಿಂದ ನಾವು ಜೀವನ ಮಾಡಕ್ಕಾಗಲ್ಲ. ಇನ್ನು ಏನತ್ತೆ ಮಾಡೋದು? ಪಕ್ಕದ ಊರಲ್ಲಿ ಇನ್ನೊಂದು ನದಿ ಇದೆ ಅಲ್ವಾ, ನಾವು ಅಲ್ಲಿಗೆ ಹೋಗೋಣ.
ಹೀಗೆ ಅತ್ತೆ ಮಾತಿಗೆ ಸೊಸೆ ಕೂಡ ಒಪ್ಪಿಕೊಂಡ್ಲು. ಹೀಗೆ ರಾಗಿಣಿ ಮಾಲಿನಿ ಪಕ್ಕದೂರಿನ ನದಿಗೆ ಹೊರಟೋದ್ರು. ಅಲ್ಲಿ ಅತ್ತೆ ಸೊಸೆಯಿಬ್ರು ಮೀನನ್ನು ಹಿಡಿತಾ ಇದ್ರು. ಅಲ್ಲಿ ಒಂದು ಜಾತಿಯ ಮೀನುಗಳು ಮಾತ್ರವಲ್ಲದೆ ತುಂಬಾ ವಿಧ ವಿಧವಾದ ಎಲ್ಲ ಜಾತಿಯ ಮೀನುಗಳು ಸಿಕ್ಕಿತು. ಅಬ್ಬಾ, ಈ ನದಿಯಲ್ಲಿ ತುಂಬಾ ವಿವಿಧ ರೀತಿಯ ಮೀನುಗಳು ಸಿಕ್ತು. ಇದ್ರಿಂದ ನಮ್ಗೆ ಒಳ್ಳೆ ಲಾಭ ಬರುತ್ತೆ. ಹಾ ಹೌದೌದು, ಈ ಮೀನಿನಲ್ಲಿ ನಾವು ಸಾರ್ ಮಾಡಿದ್ರೆ ಸಾಮ್ರಾಜ್ಯ ಮಾತ್ರ ನಮ್ನ ಬಿಟ್ಟು ಹೋಗೋದೇ ಇಲ್ಲ. ಹೀಗೆ ಅತ್ತೆ ಸೊಸೆ ಇಬ್ರು ನಗುತ್ತಾ ಮಾತನಾಡ್ಕೊಂಡು ಹಿಡಿದ ಮೀನನ್ನು ತಲೆ ಮೇಲೆ ಇಟ್ಕೊಂಡು ಮಾರ್ಕೆಟಿಗೆ ಹೊರಟು ಹೋದ್ರು. ಆ ಮೀನನ್ನು ಚೆನ್ನಾಗಿ ವ್ಯಾಪಾರ ಮಾಡಿ ಮನೆಗೆ ಬಂದು ತಲುಪಿದ್ರು. ಅವತ್ತು ಇಲ್ದೆ ಇವತ್ತು ಒಳ್ಳೆ ಲಾಭ ಬಂದಿದೆ ಅಲ್ವಾ? ಹೌದು ಅತ್ತೆ, ಇಷ್ಟೊಂದು ಲಾಭ ಬರುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ. ನಾಳೆ ಕೂಡ ನಾವು ಬೇಗ ಹೋಗೋಣ. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಅವರಿಬ್ಬರು ನದಿಗೆ ಹೋದ್ರು. ಆದ್ರೆ ನದಿಯ ದಡದತ್ರ ಸ್ವಲ್ಪ ಜನ ಮನುಷ್ಯರಿದ್ರು. ಏನಮ್ಮ, ಪಕ್ಕದೂರಿಂದ ನಮ್ಮೂರಿಗೆ ಬಂದಿದ್ದೀರಾ? ನಮ್ಮ ಊರಿನ ನದಿಯಲ್ಲಿ ನೀರು ಕಡಿಮೆಯಾಗಿದೆ. ಆ ಕಡಿಮೆಯಾಗಿದೆ ಅಂತ ಇಲ್ಲಿಗ್ ಬರ್ತೀರಾ? ನೀವ್ ಇಲ್ಲಿಗ್ ಬಂದ್ರೆ ನಮ್ಮ ಊರಿನವರು ಏನ್ ಮಾಡ್ಬೇಕು? ನಾವು ಏನು ಮಾಡೋದಿಲ್ಲ ರೀ, ಒಂದ್ ಮೂಲೆಯಲ್ಲಿ ಮೀನ್ ತಗೊಂಡು ಹೊರಟೋಗ್ತೀವಿ. ಅದೆಲ್ಲ ಆಗದಿಲ್ಲ, ನೀವಿಲ್ಲಿರ್ಲಿಕ್ಕೆ ಆಗದೇ ಇಲ್ಲ, ಹೊರಟೋಗಿ. ಹಾಗೆ ಹೇಳಿ ಅಲ್ಲಿಂದ ಕಳಿಸೇ ಬಿಟ್ರು. ಅತ್ತೆ ಸೊಸೆ ಇಬ್ರು ಎಷ್ಟೇ ಬೇಡಿಕೊಂಡ್ರು ಆ ಊರಿನ ದೊಡ್ಡ ಮನುಷ್ಯರು ಒಪ್ಲೇ ಇಲ್ಲ. ಹೀಗೆ ರಾಗಿಣಿ ಮಾಲಿನಿ ಏನು ಮಾಡಲು ಸಾಧ್ಯವಾಗದೆ ಅಲ್ಲಿಂದ ಹೊರಟೋದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಏನತ್ತೆ ಹೀಗೆ ನಡೆದೋಯ್ತು? ಸ್ವಲ್ಪ ದಿನ ಹೀಗೆ ಇರ್ಬೇಕು ಅಂತ ಏನೂ ಇಲ್ವಲ್ಲ. ಒಂದೇ ಸಲಕ್ಕೆ ನಾವು ಕಂಡ ಕನಸೆಲ್ಲ ಹೊರಟೋಯ್ತು. ಸರಿಯಮ್ಮ, ನೀನೇನು ಚಿಂತೆ ಮಾಡ್ಬೇಡ, ನಾಳೆ ಏನಾದ್ರೂ ಮಾಡೋಣ. ಹೀಗೆ ರಾಗಿಣಿನ ಮಾಲಿನಿ ಸಮಾಧಾನ ಮಾಡಿದ್ಲು. ಮರುದಿನ ಅತ್ತೆ ಸೊಸೆ ಇಬ್ರು ಬೇರೆ ಊರಿನ ನದಿಗೆ ಹೋದ್ರು. ಅಲ್ಲಿ ಏನೋ ಅಡ್ಡವಾಗಿತ್ತು. ಏನ್ ಮಾಡ್ಬೇಕು ಅಂತ ಗೊತ್ತಾಗದೇ ಇರುವ ಸಮಯದಲ್ಲೇ ದಿನಗಳು ಕಳೀತಾ ಹೋಯ್ತು. ಕೂಡಿಟ್ಟಿದ್ದ ಹಣವೆಲ್ಲ ಖಾಲಿಯಾಯಿತು. ಒಂದು ದಿನ ಸಾಮ್ರಾಜ್ಯ ಅತ್ತೆ ಸೊಸೆಯನ್ನು ನೋಡಲು ಬಂದ್ಲು. ಅತ್ತೆ ಸೊಸೆ ಇಬ್ರು ಸಮಾಧಾನವಾಗಿ ನಿಂತಿದ್ರು. ಏನು ರಾಗಿಣಿ, ಇನ್ನೂ ಚೀಟಿ ದುಡ್ಡು ಕೊಡ್ಲೇ ಇಲ್ಲ? ಅದು ಅದು ಹೀಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ನಿಂತಿದ್ರು. ಚೀಟಿ ಹಣ ಕಟ್ಟದಿದ್ರೆ ಹೇಗಮ್ಮ? ಹೀಗೆ ತುಂಬಾ ಕೋಪದಿಂದ ಮಾತನಾಡಲು ಆರಂಭಿಸಿದ್ರು. ಅತ್ತೆ ಸೊಸೆ ಇಬ್ರು ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಮೌನವಾಗಿ ನಿಂತಿದ್ರು. ನಿಮ್ ಜೊತೆ ಯಾವಾಗ ನೋಡಿದ್ರು ನನಗೆ ಇದೇ ತಲೆನೋವಮ್ಮ. ಮನೆಗ್ ಬಂದು ಎಷ್ಟು ಸಲ ಕೇಳಿದ್ರು ಹೇಳೋದಿಲ್ಲ. ಅಯ್ಯೋ ಅದೇನ್ರಿ, ನೀವು ಮೀನ್ ಫ್ರೈ ತಿನ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ರಿ? ಆ ನನಗೇನು ಈ ಮೀನಿನ ಫ್ರೈ ಎಲ್ಲೂ ಸಿಗದಿಲ್ವಾ? ಮರ್ಯಾದೆಯಿಂದ ಎರಡ್ ದಿನದಲ್ಲಿ ದುಡ್ಡನ್ನ ರೆಡಿ ಮಾಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಸಾಮ್ರಾಜ್ಯ. ಇದ್ರಿಂದ ಅತ್ತೆ ಸೊಸೆಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗಿಲ್ಲ. ಸಾಮ್ರಾಜ್ಯ ಹೇಳ್ಬೇಕಾಗಿದ್ದು ಹೇಳಿ ಬೈಯದ್ನೆಲ್ಲ ಬೈದು ಅಲ್ಲಿಂದ ಹೊರಟೋದ್ಲು. ದಿನ ರಾತ್ರಿ ಮಾಲಿನಿ ರಾಗಿಣಿ ಊಟನೇ ಮಾಡ್ಲಿಲ್ಲ. ಚಂದಮಾಮನ ಬೆಳಕಲ್ಲಿ ಮಾಲಿನಿ ರಾಗಿಣಿ ಕೂತ್ಕೊಂಡಿದ್ರು. ಅತ್ತೆ ಹೇಳಮ್ಮ, ನಾವು ಪ್ರತಿ ತಿಂಗಳು ಅವರಿಗೆ ಹಣ ಕೊಡ್ತಾ ತಾನೇ ಇದ್ದೀವಿ. ಹೌದು, ಆಮೇಲೆ ಯಾಕತ್ತೆ ಹೀಗೆ ಮಾತಾಡ್ತಿದ್ದಾರೆ? ಅವರು ಆಕಾಶದಲ್ಲಿ ನಿಂತು ನೋಡ್ತಿದ್ದಾರಮ್ಮ, ಮನುಷ್ಯನಲ್ಲಿ ಎಂತಹ ಗುಣ ಇದೆ ಅಂತ ನೋಡೋದಿಲ್ಲ, ಎಷ್ಟು ಹಣ ಇದೆ ಅಂತ ಮಾತ್ರ ನೋಡೋದು. ಮನುಷ್ಯರು ಸಾಧಾರಣವಾಗಿ ಬದಲಾಗ್ತಾರೆ ಅಂತ ಮಾತಲ್ಲಿ ಕೇಳಿದಿನತ್ತೆ, ಇವಾಗ್ಲೇ ನೋಡ್ತಾ ಇರೋದು. ಈ ಸಮಾಜ ಒಬ್ಬ ಮನುಷ್ಯನನ್ನು ಒಳ್ಳೆಯವನಾಗಿಯೂ ಮಾಡುತ್ತೆ, ಒಬ್ಬ ಮನುಷ್ಯನನ್ನು ತುಂಬಾ ಕೆಟ್ಟವನಾಗಿಯೂ ಮಾಡುತ್ತೆ. ಇದೇ ಸಮಾಜದ ವರ್ತನೆ. ಹೀಗೆ ಅತ್ತೆ ಕುರ್ಚಲ್ಲಿ ಕೂತ್ಕೊಂಡೇ ನಿದ್ರೆ ಮಾಡಿದ್ರು. ಸೊಸೆ ಮಾತ್ರ ಆ ಕಡೆ ಈ ಕಡೆ ನಡೆದಾಡುತ್ತಾ ಯೋಚನೆ ಮಾಡ್ತಿದ್ಲು. ಅವಳು ಆ ಮನೆಗೆ ಬಂದ ದಿನದಿಂದ ಅತ್ತೆನ ಅವಳು ಹಾಗೆ ನೋಡ್ಲೇ ಇಲ್ಲ. ಅದ್ರಿಂದ ಆ ದಿನ ಇಡೀ ಸುತ್ತಾಡಿ ಸುತ್ತಾಡಿ ಯೋಚನೆ ಮಾಡಲು ಆರಂಭಿಸಿದ್ಲು. ಮರುದಿನ ರಾಗಿಣಿ ನಿದ್ರೆಯಿಂದ ಎದ್ದೇಳುವಾಗ ಮಾಲಿನಿ ನಗುತ್ತಾ ಎದುರಿಗೆ ಬಂದ್ಲು. ಅತ್ತೆ, ನಾವು ಫಿಶ್ ಫ್ರೈನ ಮಾರ್ತಾ ಇದ್ದೀವಿ ಹಾಗೆ ಹೇಳಿದಾಗ ರಾಗಿಣಿ, ಅಯ್ಯೋ ಅತ್ತೆ, ನೀವೇನು ಚಿಂತೆ ಮಾಡ್ಬೇಡಿ, ಮೀನ್ ಫ್ರೈ ಮಾಡೋದು ನಮ್ಗೇನು ಹೊಸದಲ್ವಲ್ಲ, ನಾವು ಮಾಡೋದ್ ತಾನೇ. ಮಾಡ್ಬೋದಮ್ಮ, ಆದ್ರೆ ಹೋಟೆಲ್ ಅಂದ್ರೆ. ಅಯ್ಯೋ ಅತ್ತೆ, ನನ್ನ ನಂಬಿ, ಫಿಶ್ ಫ್ರೈ ಮಾಡೋದ್ರಲ್ಲಿ ನಿಮಗೆ ಮಿಂಚಿದವರು ಯಾರೂ ಇಲ್ಲ. ಹೀಗೆ ಏನಾದ್ರೂ ಮಾಡಿ ಒಪ್ಸಿದ್ರು. ಹೀಗೆ ಅವರಿಬ್ಬರು ಕೂಡಿಟ್ಟ ಉಂಡಿ ಡಬ್ಬಿಯನ್ನು ಒಡೆದು ಹಣದಲ್ಲಿ ಮಾರ್ಕೆಟಿಗೆ ಹೋಗಿ ಮೀನನ್ನು ತಂದ್ಲು. ಮಾಲಿನಿ, ನನ್ಗ್ಯಾಕೋ ಭಯ ಆಗ್ತಿದೆ ಕಣೆ. ಒಂದು ಸಲ ನಾವು ಪ್ರಯತ್ನ ಪಡೋಣ ಅತ್ತೆ, ನೀವು ಯಾರನ್ನೂ ನಂಬೇಡಿ, ನಾವು ನಮ್ಮನ್ನು ಮಾತ್ರ ನಂಬಿದ್ರೆ ಸಾಕು. ಹೀಗೆ ಅತ್ತೆಗೆ ಹೇಳಿ ಅತ್ತೆ ಸೊಸೆ ಇಬ್ರು ಅವರ ಮನೆ ಮುಂದೆ ಒಂದು ತಳ್ಳುಗಾಡಿಯಲ್ಲಿ ಫಿಶ್ ಫ್ರೈನ ಆರಂಭಿಸಿದ್ರು. ರಾಗಿಣಿ ಮೀನ್ ಫ್ರೈ ಮಾಡಲು ಆರಂಭಿಸಿದ್ಲು. ಈ ವಾಸನೆ ಬೀದಿ ಬೀದಿಗೆ ಹರಡ್ತಾ ಇತ್ತು. ಸ್ವಲ್ಪ ಜನ ಇವರನ್ನು ನೋಡಿ ಗೇಲಿ ಮಾಡಿ ನಗ್ತಾ ಇದ್ರು. ಮೀನ್ ಹಿಡಿಯೋದೆಲ್ಲ ನಿಂತೋಯ್ತು, ಇವಾಗ ಮೀನ್ ಫ್ರೈ ಮಾಡ್ತಿದ್ದಾರೆ. ಹೌದೌದು, ಆ ಫಿಶ್ ಫ್ರೈನ ನಾಯಿ ಕೂಡ ತಿನ್ನೋದಿಲ್ಲ. ಹೀಗೆ ಕೆಲವರು ಮಾತಾಡ್ತಾ ಇದ್ರು. ಆದ್ರೆ ಸೊಸೆ ಧೈರ್ಯವಾಗಿ ಇದ್ಲು. ಒಬ್ಬೊಬ್ಬರಾಗಿ ಫಿಶ್ ಫ್ರೈನ ತಿನ್ನಲು ಆರಂಭಿಸಿದ್ರು. ಹೀಗೆ ಆ ರುಚಿಯ ಬಗ್ಗೆ ಊರೆಲ್ಲ ಗೊತ್ತಾಯ್ತು. ಅತ್ತೆ ಸೊಸೆಯ ಫಿಶ್ ಫ್ರೈ ತುಂಬಾ ಚೆನ್ನಾಗಿದೆ ಅಂತ ಎಲ್ರೂ ಹೇಳ್ತಿದ್ರು. ಸಂಜೆಯ ಸಮಯಕ್ಕೆ ಆ ಮರದಡಿಗೆ ಬಂದು ಎಲ್ಲರೂ ಫಿಶ್ ಫ್ರೈನ ತಿಂತಾ ಇದ್ರು. ಈ ವಿಷಯ ಸುತ್ತಮುತ್ತ ಊರಿನವರಿಗೂ ತಿಳಿಯಿತು. ಎಲ್ಲರೂ ಮರದ ಕೆಳಗೆ ಇರುವ ತಳ್ಳುಗಾಡಿಯ ಅಂಗಡಿಗೆ ಬಂದ್ರು. ಅವರಿಗೆ ಒಳ್ಳೆ ಲಾಭ ಬರುವುದರಿಂದ ಆದಾಯ ಕೂಡ ಜಾಸ್ತಿ ಆಯಿತು. ಚೀಟಿ ಹಣವನ್ನೆಲ್ಲ ಕಟ್ಟಿ ಮುಗಿಸಿದ್ರು. ಸ್ವಲ್ಪ ದಿನಗಳ ನಂತರ ಸಾಮ್ರಾಜ್ಯಂ ಅಲ್ಲಿಗೆ ಬಂದ್ಲು. ಅಬ್ಬಬ್ಬಬ್ಬಬ್ಬ, ಏನ್ ನಿಮ್ ಕೈ ರುಚಿ, ನಿಮ್ಮಂಗೆ ಯಾರಾದ್ರೂ ಬರ್ತಾರಾ ಹೇಳಿ ಅಲ್ಲೇ ಕೂತ್ಕೊಂಡ್ಲು. ತಗೊಳ್ಳಿ ನಿಮ್ ಹಣ ಹಾಗೆ ಹೇಳಿ ಚೀಟಿ ಹಣವನ್ನು ಕೊಟ್ರು. ಅದೇನಮ್ಮ, ನಾನ್ ಯಾವತ್ತಾದ್ರೂ ಕೇಳಿದ್ನಾ ನಿಮ್ ಜೊತೆ ಚೀಟಿ ಹಣ ಕೊಡಿ ಅಂತ? ನಾನು ಈ ಮೀನಿನ ಫ್ರೈಗೆನೆ ಬಂದಿದ್ದು. ಇಂಥ ಮೀನಿನ ಫ್ರೈ ಈ ಜಿಲ್ಲೆಯಲ್ಲೂ ಎಲ್ಲೂ ಸಿಗೋದಿಲ್ಲ. ಹಾಗೆ ಹೇಳಿ ಮೀನನ್ನು ತಿನ್ನಲಾರಂಭಿಸಿದ್ಲು. ಅತ್ತೆ ಸೊಸೆಯಿಬ್ರು ಏನು ಮಾತನಾಡದೆ ಒಳಗೊಳಗೆ ನಗುತ್ತಾ ವ್ಯಾಪಾರವನ್ನು ಮಾಡ್ತಾ ಇದ್ರು.